Friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಫಸ್ಟ್ ಡೇ ನನ್ನ ಮಕ್ಕಳು ಸ್ಕೂಲ್ಗೆ ಕಳಿಸ್ತಾ ಇರೋವಂಥ ದಿನ. ತುಂಬ ಬೆಳಗ್ಗೆ ಬೇಗ ಎದ್ದು ಕ್ವಿಕ್ಕಾಗಿ ಎಲ್ಲ ಕೆಲಸ ಮಾಡಿಕೊಂಡು ಅವ್ರನ್ನ ರೆಡಿ ಮಾಡಿ ಕಳಿಸಿದೆ. ಸೊ ತುಂಬ ಖುಷಿಯಾಗಿದೆ. ನಮ್ಮ ಸಮಾನಿ ಹೋಗಿರೋದೇ ಹೆಚ್ಚು. ಸೊ ಹೋಗಿರೋದಂತಲ್ಲ, ಅವಳು ಕೂಡ ಖುಷಿ ಖುಷಿಯಾಗಿಯೇ ಹೋಗಿದ್ದಾಳೆ ಇವಾಗ. ಬಟ್ ಏನು ಮಾಡ್ತಾಳೆ ಗೊತ್ತಿಲ್ಲ. ನನಗೆಲ್ಲೋ ಅಳ್ತಾಳೇನೋ ಅಂದ್ಕೊಂಡೆ. ಬಟ್ ಯಜಮಾನ್ರು ಬಿಟ್ಟು ಬಂದರೆ ಸುಮ್ಮನೆ ಇದ್ಲು, ಏನು ಸುಮ್ಮನೆ ಹೋಗ್ಬಿಟ್ಲು ಅಂತ ಹೇಳಿದ್ರು. ನೋಡಬೇಕು. ಸೊ ಸಂಜೆವರೆಗೂ ಇರ್ತಾಳ ಏನು ಆಫ್ಟರ್ನೂನ್ ಕರ್ಕೊಂಡು ಬರ್ಬೇಕಾ ಗೊತ್ತಿಲ್ಲ. ಆಫ್ಟರ್ನೂನ್ ಕರ್ಕೊಂಡು ಬರೋಣ ಅಂತ ಅಂದ್ಕೊಳ್ತಿದ್ದೀನಿ. ಸುಮ್ಮನೆ ಇದ್ಬಿಟ್ರೆ ಲಂಚ್ ಕೊಟ್ಬಿಟ್ಟು ಅಲ್ಲೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಲಂಚ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ ಇವಾಗ. ಅದೇ ಒಂದು ಟಾಸ್ಕ್. ಟಾಸ್ಕ್ ಅಂತಲ್ಲ, ಅವ್ರಿಗೆ ಸ್ಪೆಷಲ್ ಅಂತ ಇರಬೇಕು. ಅದರಲ್ಲಿ ಕೂಡ ಏನಾದರೂ ಹೆಲ್ದಿಯಾಗಿ ಮಾಡಬೇಕು. ಅದು ಒಂದು ನನಗೆ ಟಾಸ್ಕ್ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ ಕ್ವಿಕ್ಕಾಗಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಅವ್ರಿಗೆ ರೊಟ್ಟಿ, ಪಲ್ಯ, ಅನ್ನ, ಸಾರೇ. ನಾನು ಗಟ್ಟಿ ಊಟನೇ ಮಾಡಿಸೋದು, ಬೇರೆ ಏನು ಮಾಡಿಸಲ್ಲ. ಬೆಳಗ್ಗೆ ಇಡ್ಲಿ ತಿಂದೋದ್ರು. ಇಡ್ಲಿ ನಮ್ಮ ಬಸ್ಸು ಅವ್ರ ಅಮ್ಮ ಇಡ್ಲಿ ಮಾಡಿ ಕಳಿಸಿದ್ರು. ಸೊ ಅವ್ರು ಒಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡಿದರೆ ನಮ್ಮ ಮನೆಗೆ ಕಳಿಸ್ಬಿಡ್ತಾರೆ. ಹಾಗಾಗಿ ಅವ್ರು ಕಳಿಸಿದ್ರು, ಅದನ್ನೇ ತಿನ್ನಿಸಿ ಕಳಿಸಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಪಾಯಸ ಮಾಡಿದೆ. ಫಸ್ಟ್ ಡೇ ಅಲ್ವಾ, ಸ್ವೀಟ್ ತಿನ್ಕೊಂಡು ಹೋಗ್ಲಿ ಮಕ್ಕಳು ಅಂತ ಹೇಳ್ಬಿಟ್ಟು. ಸೊ ಆ ಪಾಯಸವನ್ನು ತಿನ್ನಿಸಿ ಕಳಿಸಿದ್ದೀನಿ. ಇವಾಗ ನೋಡಬೇಕು. ಸೊ ಹೋಗೋ ದಿನ ಹೇಗಿತ್ತು ಅಂತೇಳಿ ಶೇರ್ ಮಾಡ್ತಾ ಇದ್ದೀನಿ ನಿಮಗೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು.
ಉಪ್ಪು ಕೊಡು ಬಿಡಮ್ಮ, ನೀ ಕೊಡಪ್ಪ. ಹ್ಞೂ ಜಾಣ. ಹ್ಞೂ, ನಡೆ ಮುಂದಕ್ಕೆ ಬಾ. ಹಿಂಗೆ ಕೈ ಹಿಡ್ದು, ಕೈ ಹಿಂಗೆ ಹಿಂಗೆ ನೆಟ್ರಿ ನೀವು, ನೆಟ್ರಿ ನೀವು, ನೆಟ್ರಿ ಹಿಂಗೆ. ಹ್ಞೂ, ಹೋಗು. ಬಾಯ್ ಗುಂಡು. ಅಲ್ಲ, ಹಿಂಗೆ ಬಾಯ್ ಮಾಡ್ರಿ ಹಿಂಗೆ. ಹ್ಞೂ, ಕೈ ಹಿಡ್ಕಪ್ಪ. ಹೋಗು, ಇನ್ನೇನು
ಇಲ್ಲಿ ಬಾಯಿಲು ಅನ್ಸ ಗಣ. ಇವತ್ತು ಜೇಜಿದೆ ಅಂತ ಹೇಳಿಲ್ಲ ನಿಂಗೆ?
ಹ್ಞೂ, ತಿನ್ನಪ್ಪ.
ಸಾಕಾ?
ತಡಿ ತಡಿ, ತಿನ್ನಲಿ ತಡಿಯಮ್ಮ ಗುಂಡು.
ನಡಿ, ಹತ್ತು ಗಾಡಿ.
ಲೋಡ್ ಮಾಡಕತ್ತಾರಂತ.
ಮೆಲ್ಲಕ್ಕೆ ಹತ್ತಪ್ಪು. ಆ ಕಡ್ಲಿದ್ದ ಹತ್ಬೇಕಮ್ಮ. ಸರಿಗೈತಾ? ಹ್ಞೂ, ಆಯ್ತಮ್ಮ. ಬಾಯ್ ಚಿನ್ನಿ, ಬಾಯ್ ಕಂದ. ಹಾಂ.
ಅದೇನು? ಬಾಯ್ ಬಾಯ್ ಮಾಡ್ರಿ.
ಫ್ರೆಂಡ್ಸ್ ಹೇಗೆ ಹೋಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಖುಷಿ ಖುಷಿಯಾಗಿ ಹೋಗಿದ್ದಾರೆ. ಅದೇ ಒಂದು. ಸೊ ಬಂದ ಕೂಡಲೇ ಯಜಮಾನ್ರು ಬಂದು ಬರೋವರೆಗೂ ನನಗಂತೂ ಸ್ವಲ್ಪ ಕೂಡ ಆ ಎಕ್ಸೈಟ್ಮೆಂಟ್ ಹೆಂಗಿತ್ತು ಅಂದರೆ, ನಮ್ಮ ಸಮನ್ವಿ ಏನು ಮಾಡ್ತಾಳೋ ಅಂತ ಎಕ್ಸೈಟ್ಮೆಂಟ್ ಇತ್ತು. ಬಟ್ ಅವಳು ಸುಮ್ಮನೆ ಹೋದ್ಲ ಅಂತ ಯಜಮಾನ್ರು ಕೂಡ ಅಷ್ಟೇ ಖುಷಿಯಾಗಿ ಬಂದರು. ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಸಮನ್ವಿ ಏನು ಮಾಡ್ತಾಳೆ ಅಂತ ಭಯ ಇತ್ತು. ಸೊ ಖುಷಿಯಾಗಿ ಸುಮ್ಮನೆ ಹೋಗ್ಬಿಟ್ಲು ಅವಳು ಕೂಡ. ಮಿಸ್ ಬಂದರು, ಮಿಸ್ ಜೊತೆ ಇವತ್ತು ಫಸ್ಟ್ ಡೇ ರೀ ಕಳಿಸ್ತಿದ್ದೀವಿ, ಏನಾದರೂ ಕಿರಿಕಿರಿ ಮಾಡಿದರೆ ಕಳಿಸ್ಬಿಡ್ರಿ ಅಂತೇಳಿ ಹೇಳಿ ಬಂದಿದ್ದಾರಂತೆ. ಸೊ ಸುಮ್ಮನೆ ಹೋದ್ಲು ಅಂತ ಹೇಳಿದರು. ಸೊ ಖುಷಿ ಆಯಿತು ಅದಕ್ಕೋಸ್ಕರ. ನೋಡಬೇಕು ಇವಾಗ ನೆಕ್ಸ್ಟ್ ಅವ್ರಿಗೆ ಲಂಚ್ ಪ್ರಿಪೇರ್ ಮಾಡಿ ಕಳಿಸ್ತಾ ಇದ್ದೀನಿ. ಏನೆಲ್ಲ ಆಗುತ್ತೆ ಇವತ್ತಿನ ದಿನ ಅಂತ ಇನ್ನೂ ಕೂಡ ನಮಗೆ ನಂಬೋಕ್ಕೆ ಆಗ್ತಿಲ್ಲ, ನಮ್ಮ ಸಮನ್ವಿ ಇಷ್ಟೊತ್ತಿನವರೆಗೂ ಕೂತಿದ್ದಾಳೆ ಅಂತಂದರೆ. ಸೊ ನೆಕ್ಸ್ಟ್ ಈಗ ಸಂಡೇ, ನಿಮಗೆ ತುಂಬ ದಿನಗಳವರೆಗೂ ಲಾಗ್ಸ್ನ ಹಾಕೋಕ್ಕೆ ಆಗ್ತಿಲ್ಲ. ಇನ್ಮೇಲೆ ಶುರು ಆಯ್ತಲ್ವ ಸ್ಕೂಲು. ಸೊ ಮಕ್ಕಳು ಮನೆಯಲ್ಲಿ ಇರೋದಿಲ್ಲ, ನಾನು ಆರಾಮಾಗಿ ವೀಡಿಯೋಸ್ನ ಲಾಗ್ಸ್ನ ಮಾಡಿಕೊಂಡು ಹಾಕ್ಕೋಬೋದು. ಯಜಮಾನ್ರು ಇನ್ನೂವರೆಗೂ ಮನೆಯಲ್ಲೇ ಇದ್ದಾರೆ, ಕನ್ಸ್ಟ್ರಕ್ಷನ್ ಕೆಲಸ ನಡೆದಿದೆ. ಸೊ ಅದಕ್ಕೆಲ್ಲ ಮಟೀರಿಯಲ್ಸ್ ಹಾಕ್ಸೋದಿತ್ತು, ಅದಕ್ಕೆ ಅಂತ ಮನೆಯಲ್ಲೇ ಇದ್ದಾರೆ. ಇವತ್ತೆಲ್ಲ ಬೇಗ ಬೇಗ ಆಗಿರೋದ್ರಿಂದ ಟೈಮು ಹೋಗ್ತಿರೋದೇ. ಸೊ ಎಷ್ಟು ಇನ್ನೂ ಟೈಮೇ ಹೋಗ್ತಿಲ್ಲ ಹೋಗ್ತಿಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಬೇಗ ಬೆಳಗ್ಗೆ ಎದ್ದು ಬೇಗ ಕೆಲಸ ಮುಗಿಸಿ ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ವಿ. ಇಷ್ಟೊತ್ತು 11 ಗಂಟೆ ಆಗಿದೆ, ಟೈಮೇ ಓಡ್ತಿಲ್ಲ ಅನಿಸ್ತಿದೆ ನನಗೆ. ಸೊ ಯಜಮಾನ್ರು ಕೂಡ ಅದೇ ಅಂತಿದ್ರು, ಇವತ್ತು ಟೈಮೇ ಓಡ್ತಿಲ್ವೇನೋ ಅಂತ ಅಂತಿದ್ರು. ಮಕ್ಕಳು ಬೇರೆ ಮನೇಲಿ ಇಲ್ವಲ್ಲ ಅದಕ್ಕೆ ಅಂತ ಅಂದ್ಕೊಂಡ್ವಿ. ಸೊ ಇವನ್ ಅವ್ರದ್ದು ಮನೆಯಲ್ಲಿ ಫಂಕ್ಷನ್ ಇದೆ, ನಾರಿದಟ್ಟಿ ಮಾಡಬೇಕು. ಸಾತುದು ಸಮ್ಮುಗೆ, ಸಾತುಗೆ ದೋತ್ರದಟ್ಟಿ, ಸಮನ್ವಿಗೆ ನಾರಿದಟ್ಟಿ ಮಾಡಬೇಕು. ಅದ್ರದ್ದೆಲ್ಲ ಪ್ರಿಪ್ರೇಷನ್ ಇಷ್ಟು ದಿನದಿಂದ ನಡ್ಸ್ಕೊತ ಬಂದಿದ್ದೀವಿ. ಇನ್ನೂ ಕೂಡ ಪ್ರಿಪ್ರೇಷನ್ ಬಾಕಿ ಇದೆ, ನೆಕ್ಸ್ಟ್ ಸಂಡೇನೇ ಇರೋದು. ಸೊ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಆಲ್ಮೋಸ್ಟು ಶಾಪಿಂಗ್ ಮುಗಿದಿದೆ. ಇವನ್ ಅವಳಿಗೆ ಡ್ರೆಸ್ ರೆಡಿ ಮಾಡಿಸೋದಿದೆ, ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ತೊಗೊಂಡು ಬಂದು ಯಾವುದು ಕೂಡ ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಸಾರಿ. ಬಟ್ ಆಮೇಲೆ ನಾನು ತೋರಿಸ್ತೀನಿ ಯಾವ್ಯಾವ ಥರ ಶಾಪಿಂಗ್ ಮಾಡಿದೆ ಅಂತ. ಒಂದಿನ ಫಂಕ್ಷನ್ ಎಲ್ಲ ಆಗಿದ ನಂತರ ಫ್ರೀ ಮಾಡಿಕೊಂಡು ತೋರಿಸ್ತೀನಿ ನಾನು ನಿಮಗೆಲ್ಲ ಏನೆಲ್ಲ ಶಾಪಿಂಗ್ ಮಾಡಿದ್ದೆ ನಾನು ಈ ಒಂದು ಫಂಕ್ಷನ್ಗೋಸ್ಕರ ಅಂತೇಳ್ಬಿಟ್ಟು. ಸೊ ಬನ್ನಿ, ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡ್ತಾ ಹೋಗೋಣ. ಅವ್ರಿಗೆ ಸ್ನ್ಯಾಕ್ಸ್ ಬೇಕು ಅಂತ ಹೇಳೋಗಿದ್ದಾರೆ. ಕೊಬ್ಬರಿ ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದೆರಡು ಕೊಬ್ಬರಿಯನ್ನು ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಕಳಿಸಿದ್ರೆ ಆಯಿತು ಅಂತೇಳಿ ಇಷ್ಟಪಟ್ಕೊಂಡು ತಿಂತಾರೆ ಅದನ್ನು. ಹೆಲ್ದಿಯಾಗಿ ಇರುತ್ತೆ ಸ್ನ್ಯಾಕ್ ಅಂತ. ಸೊ ನೋಡಬೇಕು ಈಗ ಒಟ್ಟಿನಲ್ಲಿ ಅಡುಗೆ ಮುಗಿಸ್ಕೊಂಡು ಅವ್ರಿಗೆ ಬುತ್ತಿ ಕೊಟ್ಟು ಬಂದರೆ ನನಗೆ ಕೆಲಸ ಮುಗ್ದೋದಂಗೆ.
ಫ್ರೆಂಡ್ಸ್, ಇವಾಗ ನಮ್ಮ ಸಮನ್ವಿ ಏನೋ ಅಳ್ತಿದ್ದಾಳಂತೆ, ಸ್ಕೂಲ್ ಕಡೆಯಿಂದ ಕಾಲ್ ಬಂತು. ಸೊ ಇದುವರೆಗೂ ಅದೇ ಜಸ್ಟ್ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ವಿ, ನಮ್ಮ ಸಮನ್ವಿ ಏನು ಮಾಡ್ತಿದ್ದಾಳೆ ಏನೋ ಅಂತ. ನಮ್ಮ ಸಾತನ್ ಕಳಿಸುವಾಗ ತುಂಬ ಕಷ್ಟ ಆಗ್ಬಿಟ್ಟಿತ್ತು ನಮಗೆ, ಫಸ್ಟ್ ಟೈಮ್ ಅಲ್ವಾ, ಒಂಥರ ನಾವೇ ಇಬ್ಬರು ಎಮೋಷ್ನಲ್ ಆಗಿಬಿಟ್ಟಿದ್ವಿ ಅವ್ನು ಕಳ್ಸೋದಕ್ಕೆ. ಅವನು ಕೂಡ ಅಷ್ಟೇ ಅಳ್ತಾ ಇದ್ದ. ಸಮನ್ವಿ ಸುಮ್ಮನೆ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಅದೇ ಜಸ್ಟ್ ಮಾತಾಡ್ತಾ ಇದ್ವಿ. ಮಾತಾಡ್ತಾ ಮಾತಾಡ್ತಾ ಸ್ಕೂಲ್ ಕಡೆಯಿಂದ ಕಾಲ್ ಬಂತು, ತುಂಬ ಅಳ್ತಿದ್ದಾಳೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಇವಾಗ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ ಯಜಮಾನ್ರು, ಮನೇಲೇ ಇದ್ದರು ಇನ್ನೂ ಪುಣ್ಯಕ್ಕೆ. ಸೊ ಇದ್ದಾಗ ಕರ್ಕೊಂಡು ಬರಲಿ. ಅವ್ರು ಇನ್ನೇನು ಆಫೀಸ್ಗೆ ಹೊರಡಬೇಕು ಅಂತ ಹೋಗ್ತಾಯಿದ್ರು, ಅಷ್ಟರಲ್ಲಿ ಫೋನ್ ಬಂತು, ಹೋಗಿದ್ದಾರೆ ಕರೀಲಿಕ್ಕೆ. ನೋಡೋಣ ಏನು ಮಾಡಿದ್ಲು ಅಂತ ಗೊತ್ತಾಗುತ್ತೆ. ಪಾಪ ಅಳ್ತಾ ಇದ್ಲು, ಆ ಸೌಂಡ್ ಕೇಳ್ತಾ ಇತ್ತು ನಮಗೆ. ಅವಳದು ಮೊದಲೇ ದೊಡ್ಡ ಧ್ವನಿ, ಅದಕ್ಕೆ ಅದೇ ಅವ್ರ ಪಾಪ ಇನ್ನೂ ಮಾತಾಡ್ತಾ ಮಾತಾಡ್ತಾನೆ ಬೇಗ ಬೈಕ್ ತೊಗೊಂಡು ಹೋಗ್ಬಿಟ್ರು. ಮೊದಲು ಸ್ಕೂಲ್ ಕಡೆಯಿಂದ ಕಾಲ್ ಬಂತು, ಏನೋ ಸಮನ್ವಿ ಏನು ಮಾಡ್ತಿದ್ದಾಳೇನೋ ಹೋಗಿ ಬರ್ತೀನಿ ಅಂತ ಅಷ್ಟೇ ಅಂದ್ಕೊಂಡು ಹೋಗ್ಬಿಟ್ರು ಅವರು. ಸೊ ಧ್ವನಿ ಮಾತ್ರ ಕೇಳ್ತಾ ಇತ್ತು ನನಗೆ ಫೋನ್ ಮಾತಾಡುವಾಗ. ನೋಡೋಣ ಈಗ ಏನು ಮಾಡ್ತಾಳೆ ಅಂತ. ಫಸ್ಟ್ ಡೇ ಪಾಪ ಅವಳಿಗೂ ಕೂಡ. ಆ್ಯಕ್ಚುಲಿ ನಿನ್ನೆ ನಮ್ಮ ಧೃತಿ ಕೂಡ ಹೋಗಿದ್ದಾಳಂತೆ ಸ್ಕೂಲ್ಗೆ. ಅವಳಿಗೂ ಕೂಡ ಅವರಮ್ಮ ಹೋದರೆ ಸ್ವಲ್ಪ ಹಠ ಮಾಡ್ತಾಳೆ, ನನಗೂ ಕೂಡ ನಮ್ಮ ಸಮನ್ವಿ ನಾನು ಹೋದರೆ ಹಠ ಮಾಡ್ತಾಳಂತೆ. ನಾನು ಅದಕ್ಕೆ ಇವತ್ತು ಹೋಗಲಿಲ್ಲ, ಇವ್ರನ್ನ ಮಾತ್ರ ಕಳಿಸಿದೆ. ಹೋಗಿ ಬಿಟ್ಟು ಬಂದಿದ್ರು ಅಷ್ಟೇ. ನಿನ್ನೆ ನಮ್ಮ ಭಾವ ಕೂಡ ಹಾಗೆ ಬಿಟ್ಟು ಬಂದ್ರಂತೆ. ಅವಳು ಖುಷಿಯಾಗಿ ಹೋಗಿ ಲಂಚ್ ಎಲ್ಲ ಕಳಿಸಿದ್ಲಂತೆ ಅಕ್ಕ, ತಿನ್ಕೊಂಡು ಕೂಡ ಬಂದಿದ್ಲಂತೆ. ಸೊ ಅವಳನ್ನು ನೋಡಿ ಇವಳು ಹೋಗ್ತೀನಿ ಅಂತ ಇವತ್ತು ರೆಡಿಯಾಗಿದ್ಲು. ನೋಡಬೇಕು ಅಂತ ನಾವು ಅಂದ್ಕೊಂಡ್ವಿ. ಲಂಚ್ ಎಲ್ಲ ಕೊಟ್ಟು ಕಳಿಸು, ನಾನು ತಿನ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಬಟ್ ಇವಾಗ ಅಳ್ತಾ ಇದ್ದಾಳಂತೆ, ವಾಪಸ್ ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾರೆ ಯಜಮಾನ್ರು. ನೋಡೋಣ ಏನು ಮಾಡಿದ್ಲು, ಏನು ಮಾಡ್ತಾಳೆ ಈಗ ಬಂದು ಅಂತ ಹೇಳ್ಬಿಟ್ಟು. ಸಾರಿ, ಈ ವಿಡಿಯೋ ಬಂದುಬಿಟ್ಟು ಜೂನ್ 2ನೇ ತಾರೀಕಿಂದ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿರೋದು ನಾನು. ಸೊ ಅವತ್ತಿಂದ ಇವತ್ತಿನವರೆಗೂ ಹಾಕೋಕ್ಕೆ ಆಗಿರಲಿಲ್ಲ, ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದಾಗಿದ ನಂತರ ನಮ್ಮ ಮೇಲ್ಗಡೆ ಏನು ಛತ್ತು ಹಾಕೋದಿತ್ತು, ಅದ್ರದ್ದು ಕೆಲಸ ನಡೀತಾ ಇದೆ. ಸೊ ನೋಡ್ತಿರ್ಬೋದು, ಈ ರೀತಿ ಮೋಡ ಎಲ್ಲ ಮುಚ್ಚಾಕೊಂಡಿದೆ. ಒಂದು ಸ್ವಲ್ಪ ಮಳೆ ಬರದಿದ್ದರೆ ಸಾಕಪ್ಪ ಇವತ್ತೊಂದು ದಿನ ಅನ್ನೋ ಥರ ಆಗೋಗಿದೆ. ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಡಿದ್ದಾರೆ ಫುಲ್ಲು. ಅದರಲ್ಲೂ ಕೂಡ ದೊಡ್ಡದಿದೆ ಅಲ್ವಾ, ಕಂಪ್ಲೀಟಾಗಿ ಮುಗಿಯೋಷ್ಟರಲ್ಲಿ ಏನಾಗುತ್ತೋ ಏನೋ ಅಂತ ಫುಲ್ ಭಯ ಭಯ ಆಗ್ತಾಯಿದೆ. ಇಲ್ಲೆಲ್ಲ ಇಷ್ಟೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ, ಇಷ್ಟೆಲ್ಲ ಆಲ್ರೆಡಿ ಕಾಂಕ್ರೀಟ್ ಹಾಕಿದ್ದಾರೆ. ಇನ್ನು ಅರ್ಧ ಭಾಗ ಇತ್ತು. ಮಳೆ ಸ್ವಲ್ಪ ಸ್ವಲ್ಪ ಹನಿ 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 ಉದುರು ಬಿಡ್ತು. ಅದರಲ್ಲೂ ಕೂಡ ಈ ರೀತಿ ಛತ್ತು ಹಾಕುವಾಗ, ಕಾಂಕ್ರೀಟ್ ಎಲ್ಲ ಹಾಕುವಾಗ ಮಳೆ ಮಾತ್ರ ಬರಬಾರ್ದು. ಆದರೂ ಕೂಡ ಜಸ್ಟ್ ಒಂದು ಸ್ವಲ್ಪ ಪರೀಕ್ಷೆ ಮಾಡಲಿಕ್ಕೋ ಏನೋ ಅನ್ನೋ ರೀತಿಯಲ್ಲಿ ಮಳೆ ಬಂದಾಗೆ ಆಯಿತು. ಏನೂ ಮಾಡಲಿಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮತ್ತೆ ಸ್ವಲ್ಪನೇ ಕಡಿಮೆ ಆಯಿತು. ನೋಡ್ತಿರ್ಬೋದು ಕೆಳಗಡೆಯಿಂದ ಕೆಲಸ ನಡೆದಿದೆ, ನಾನು ಮೇಲ್ಗಡೆಯಿಂದ ವ್ಯೂನ ತೋರಿಸ್ತಾ ಇದ್ದೀನಿ. ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಅದರಲ್ಲೂ ಕೂಡ ಈ ರೀತಿ ಫುಲ್ ಮೇಲ್ಗಡೆ ಬರಲಿಕ್ಕೆ ನನಗೇನು ಭಯ ಆಗಿತ್ತು, ಜಸ್ಟ್ ನೋಡೋಣ ಅಂತ ಬಂದಿದ್ದೆ. ಅಷ್ಟೆಲ್ಲ ಸಿಮೆಂಟ್ ಚೀಲಗಳು ಈ ಕಡೆ ಕಾಂಕ್ರೀಟ್ಗೆ ಎಲ್ಲ ಲೇಬರ್ಸ್ ಎಲ್ಲ ವರ್ಕ್ ಮಾಡ್ತಿರೋದು ಎಲ್ಲದೂ ಎಷ್ಟೊಂದಿತ್ತು ಕೆಲಸ ಎಲ್ಲದೂ ಕೂಡ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಈ ಕಡೆ ಟ್ರ್ಯಾಕ್ಟರಿಂದ ಹಾಗೆ ಕಂಕರ್ ಬರ್ತಾಯಿತ್ತು. ತುಂಬಾ ಕಷ್ಟ ಒಂದು ಮನೆ ಕಟ್ಸೋದು ಅಂದರೆ, ಅಷ್ಟು ಈಸಿ ಕೆಲಸ ಅಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಆಗೋಗಿದೆ. ಅದರಲ್ಲೂ ಕೂಡ ಈ ರೀತಿ ಕೆಲಸ ನಡೆದಿರುವಾಗ ಪ್ರತಿಯೊಂದು ಬೇಕು ಬೇಕು ಅಂದಾಗೆಲ್ಲ ಅದನ್ನು ಅರೇಂಜ್ಮೆಂಟ್ ಮಾಡೋದೇನಿದೆ ಅಲ್ಲ, ಅದೇನೇ ಕಷ್ಟ ಆಗಿದೆ. ಅದನ್ನೆಲ್ಲ ಅರೇಂಜ್ ಮಾಡಲಿಕ್ಕೆ ಅಂತಲೇ ಎಷ್ಟು ಜನ ಇದ್ದರೂ ಕೂಡ ಕಡಿಮೆನೇ ಅನ್ನೋ ರೀತಿಯಲ್ಲೇ ಆಗೋಗಿತ್ತು ಅವತ್ತು ಕೂಡ. ಸೊ ಹೀಗೆ ಒಂದು ಸಾರಿ ಮರಳು ತಂದು ತಂದು ಹಾಕೋದು, ಒಂದು ಸಾರಿ ಈ ರೀತಿ ಅವು ಕಲ್ಲುಗಳು ಬರುತ್ತಲ್ವ, ಪೀಸಸ್, ಬಿಂಚಿ ಕಲ್ಲು ಅಂತೇಳ್ಬಿಟ್ಟು. ಸೊ ಆ ಥರ ಕಲ್ಲು, ಸಿಮೆಂಟು, ನೀರು ಎಲ್ಲದೂ ಕೂಡ ಅವ್ರಿಗೆ ಅಡ್ಜಸ್ಟ್ ಮಾಡಿ ಕೊಟ್ಟರೆ ಅವರು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ತಾರೆ. ಸೊ ಆ ರೀತಿ ಅವತ್ತು ತುಂಬಾ ಗಡಿಬಿಡಿ ಗಡಿಬಿಡಿನಲ್ಲಿ ಆಗೋಯ್ತು. ಬಂದಿರೋ ಲೇಬರ್ಸ್ಗೆಲ್ಲ ಅವತ್ತಿನ ದಿನ ಊಟ ಎಲ್ಲ ನಮ್ಮ ಕಡೆಯೇ ಮಾಡಿಸೋದಿರುತ್ತೆ. ಹಾಗಾಗಿ ಅವ್ರಿಗೆ ಅಡುಗೆ ಕೂಡ ಮನೆಯಲ್ಲೇ ಪ್ರಿಪೇರ್ ಮಾಡಿಸಿದ್ವಿ. ಆ್ಯಕ್ಚುಲಿ ನಮ್ಮಮ್ಮ ಮತ್ತು ಬಸ್ಸು ಅವ್ರ ಅಪ್ಪಾಜಿ, ಅವರಮ್ಮ, ಅವರೆಲ್ಲರೂ ಕೂಡ ತುಂಬಾ ಹೆಲ್ಪ್ ಮಾಡಿ ಅವತ್ತು ಅಡುಗೆಗೆ ಅವರೇ ಎಲ್ಲ ತಯಾರು ಮಾಡಿಬಿಟ್ರು. ಸೊ ಹಾಗಾಗಿ ನಾನು ಸ್ವಲ್ಪ ಟೆನ್ಷನ್ ಕಡಿಮೆಯಿಂದ ಇದ್ದೆ. ಅವ್ರಿಗೆ ಲೇಬರ್ಸ್ಗೆ ಕಂಪಲ್ಸರಿ ಏನಾದರೂ ಸ್ವೀಟ್ ಬೇಕು, ಹೊಟ್ಟೆ ತುಂಬ ಊಟ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ಪಾಪ ಕೆಲಸ ಮಾಡಿ ದಣದಿರ್ತಾರಲ್ವ ಅವ್ರಿಗೆ ಅಂತೇಳ್ಬಿಟ್ಟು ಮನೆ ಊಟನೇ ಆದರೆ ತುಂಬ ಒಳ್ಳೆಯದು, ಮನೆ ಊಟ ಚೆನ್ನಾಗಿ ಊಟ ಮಾಡಲಿಕ್ಕಿರುತ್ತೆ, ಹೊರ್ಗಡೆಯಿಂದ ಮಾಡಿಸಿ ತರಿಸೋದು ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಮನೆಯಲ್ಲಿನೇ ಪ್ರಿಪೇರ್ ಮಾಡಿಸಿದ್ವಿ. ಸೊ ತುಂಬ ಖುಷಿಯಿಂದ ಊಟ ಮಾಡಿಕೊಂಡ್ರು. ಊಟ ಮಾಡಿ ನೆಕ್ಸ್ಟ್ ಸೆಕೆಂಡ್ ರೌಂಡಲ್ಲಿ ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಸೊ ಅದೊಂಥರ ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿಸಿ ಅವ್ರಿಗೆ ಅನ್ನ ಸಂತರ್ಪಣೆ ಅಂತ ಏನು ಹೇಳ್ತೀವಲ್ವ, ಆ ಥರ ಮಾಡೋದೆಲ್ಲ ಅವಾಗವಾಗ ಒಂದು ಸ್ವಲ್ಪ ಏನೋ ಮನ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ ನನಗೆ. ಯಾವಾಗಲಾದರೂ ನನ್ನ ಕಡೆಯಿಂದ ಬೇರೆಯವರು ಚೆನ್ನಾಗಿ ಹೊಟ್ಟೆ ತುಂಬ ಸಂತೃಪ್ತಿಯಾಗಿ ಊಟ ಮಾಡಿಕೊಂಡು ನೆನೆಸ್ಕೊಂಡು ತುಂಬ ಚೆನ್ನಾಗಿತ್ತು, ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂತ ಬಾಯಿ ತುಂಬ ಹೇಳಿದಾಗ ಅದೊಂಥರ ಖುಷಿ ಕೊಡುತ್ತೆ, ಮನ್ಸಿಗೆ ಸಮಾಧಾನ ಇರುತ್ತೆ. ಆ ರೀತಿಯಲ್ಲಿ ಆಯಿತು ಎಲ್ಲದು ಕೂಡ. ಅಷ್ಟೇ ಸಮಾಧಾನದಿಂದ ಈ ಥರದ್ದೆಲ್ಲ ಮನೆ ಕೆಲಸಗಳು ಯಾವಾಗಲೂ ಕೂಡ ಇಷ್ಟೇ ಶಾಂತವಾಗಿ ಸಮಾಧಾನದಿಂದ ನೆರವೇರಬೇಕು ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ಸುಸೂತ್ರವಾಗಿ ನಡೀತಾ ಇತ್ತು. ತುಂಬ ಇದೊಂದು ದೊಡ್ಡ ಕೆಲಸ. ಮನೆ ಅಂತ ಬಂದಾಗ ಮನೆಯನ್ನು ಮಾಡುವಾಗ ಮೇನ್ ಕನ್ಸ್ಟ್ರಕ್ಷನ್ನಲ್ಲಿ ಮೇನ್ ಭಾಗ ಅಂತಂದರೆ ಮೇಲ್ಗಡೆ ಕಾಂಕ್ರೀಟ್ ಹಾಕೋದು, ಛತ್ತ ಹಾಕೋದು ಅಂತ ಹೇಳ್ತಾರೆ. ಸೊ ಇದು ದೊಡ್ಡ ಕೆಲಸ. ಇದೊಂದು ಮುಗೀತು ಅಂತಂದರೆ ನೆಕ್ಸ್ಟ್ ಕೆಲಸಗಳು ಚಿಕ್ಕ ಚಿಕ್ಕದು ಎಲ್ಲದು ಆಮೇಲೆ ನಡೆಯುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಕೆಲಸ ಕೂಡ ಇವತ್ತಿಗೆ ಫೈನಲೈಸ್ ಆಗಿ ಮುಗೀತಾ ಇದೆ. ಅದೊಂದು ದೊಡ್ಡ ನಿರಾಳ ಖುಷಿ ಅಂತ ಹೇಳ್ಬೋದು. ಅದೇ ಖುಷಿಗೇ ಏನೋ ಖುಷಿಗೇನಾದರೂ ಬೇಕು ಅನ್ನೋ ಥರ ಕೇಳ್ತಾ ಇರ್ತಾರೆ ಕೆಲಸ ಮಾಡೋರು. ಸೊ ಆ ಥರ ಕೇಳ್ತಾಯಿದ್ರು ಅವರು. ಅವ್ರು ಕೇಳಿದ್ದಕ್ಕೆಲ್ಲ ಪಾಪ ಕೊಟ್ಟರೇ ನಮಗೂ ಕೂಡ ಶಾಂತಿ ಅಂತ ಹೇಳ್ತಾಯಿದ್ರು. ಸೊ ಅದೇ ರೀತಿ ಚೆನ್ನಾಗಾಯಿತು, ಎಲ್ಲ ಕೆಲಸ ಕೂಡ ನಡೀತಾ ಇದೆ ನೋಡಿ ಹೇಗೆಲ್ಲ ಆ ಟ್ರ್ಯಾಕ್ಟರ್ನ ನಿಲ್ಲಿಸ್ಬಿಟ್ಟು ಅದು ಹಾಕಿದ ನಂತರ ಇದನ್ನೆಲ್ಲ ಅನ್ಲೋಡ್ ಮಾಡ್ಕೊಳ್ಳೋದು ಎಲ್ಲ ಕೆಲಸ ತುಂಬಾ ಇತ್ತು. ಯಜಮಾನ್ರಿಗೆ ಮತ್ತು ನಮ್ಮ ಮಾವ, ನಮ್ಮಮ್ಮ ಇದನ್ನ ಎಲ್ಲರೂ ಇದ್ದರು. ಎಲ್ಲರೂ ಇದ್ದರೂ ಕೂಡ ಅದೇನೋ ಒಂಥರ ಎಕ್ಸೈಟ್ಮೆಂಟು, ಒಂಥರ ಭಯ ಭಯ, ಟೆನ್ಷನ್ನು ಒಟ್ಟು ಕಡಿಮೆನೇ ಆಗ್ತಿರಲಿಲ್ಲ. ಅದು ಮುಗಿಯೋವರೆಗೂ ಸಮಾಧಾನನೇ ಇಲ್ಲ ಅನ್ನೋ ಥರ ಇತ್ತು. ಅದರಲ್ಲೂ ಕೂಡ ತುಂಬ ದೊಡ್ಡದು, ತುಂಬ ದೊಡ್ಡದು ಅಂತ ಎಲ್ಲ ಹೇಳೋದಕ್ಕೆ ಶುರು ಮಾಡಿಬಿಟ್ರು. ಎಷ್ಟು ಜನ ಇದ್ದರೂ ಕಡಿಮೆನೇ ಅನ್ನೋ ಥರ ಆಗ್ಬಿಡ್ತು. ಹಾಗಾಗಿ ಸ್ವಲ್ಪ ನಮಗೆ ಎಲ್ಲೋ ಒಂದು ಕಡೆ ಟೆನ್ಷನ್ ಆಗ್ತಾಯಿತ್ತು. ಸೊ ಈಗ ಇಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಅದಾಗಿದ ನಂತರ ಕನ್ಸ್ಟ್ರಕ್ಷನ್ ಇನ್ನೂ ಹೇಗೆಲ್ಲ ನಡೆಯುತ್ತೆ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಸೊ ಅದನ್ನು ಸ್ವಲ್ಪ ನೋಡಿ ಬರೋಣ ಹೇಗೆ ನಡೀತಾ ಇದೆ ಅಂಥೇಳಿ ಯಜಮಾನ್ರು ಬಾ ಅದನ್ನು ನೋಡುವಂತೆ ಅಂತ ಕರೆದ್ರು. ಹಾಗಾಗಿ ಬಂದೆ. ಅದ್ರ ಜೊತೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಈಗ ನೆಕ್ಸ್ಟು ಪ್ರೊಸೆಸ್ ಏನೇನೆಲ್ಲ ಇದೆ ಅಂತ ನೋಡಬೇಕು. ಇಂಥ ದೊಡ್ಡ ದೊಡ್ಡ ಕೆಲಸಗಳೇನೇ ಏನಾಗ್ಬಿಟ್ಟಿದೆ, ತುಂಬಾ
ಹಾಂ.
ಡಿಲೇ ಆಗ್ತಾಯಿದೆ. ಅದರಿಂದನೇ ಉಳಿದಿರೋ ಎಲ್ಲ ಕೆಲಸಗಳು ಕೂಡ ಲೇಟ್ ಆಗ್ತಾಯಿತ್ತು. ಸೊ ಅದೆಲ್ಲ ಕಂಪ್ಲೀಟಾಗಿ ಮುಗ್ದಿಂದ ನೋಡಿ ಇವಾಗ ಸ್ವಲ್ಪ 2 ದಿನ ಆಯಿತು ಅದೆಲ್ಲ ಮುಗ್ದಿದ ನಂತರ ಈ ರೀತಿ ಮೇಲ್ಗಡೆ ನೀರೆಲ್ಲ ಬಿಡಬೇಕಲ್ವಾ ಕ್ಯೂರಿಂಗ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ಕ್ಯೂರಿಂಗ್ ಮಾಡೋದಕ್ಕೋಸ್ಕರ ಸಾತು, ಸಮನ್ವಿ ಇಬ್ಬರು ಬಂದಿದ್ದಾರೆ ನೋಡಿ. ನಮ್ಮ ಸಮನ್ವಿ ಮಾತು ತುಂಬ ಕಲ್ತಿದ್ದಾಳೆ. ಅವಳು ಹೇಗೆ ಮಾತಾಡ್ತಾಳೆ ಅಂತ ನೀವೇ ಕೇಳಿ ಇದರಲ್ಲಿ. ಸೊ ಅವ್ರ ಕೈಯಲ್ಲಿನೇ ನೀರನ್ನು ಹಾಕು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಕ್ಕೆ ನಾನೇ ಮಾಡ್ತೀನಿ ಕೆಲಸ ಅಂತ ಅಂದ್ಕೊಂಡು ಮಾಡ್ತಾಯಿದ್ದಾರೆ. ಇದು ಆ್ಯಕ್ಚುಲಿ ಸಂಡೇ ದಿನ ಇದು ಇರೋದು. ಸಂಡೇ ದಿನ ಆಗಿದ್ದಕ್ಕೆ ಅವರು ಮಾಡ್ಕೊತಾ ಇದ್ದಾರೆ ಕೆಲಸ ಎಲ್ಲದೂ ಕೂಡ.
ಈ ಕಡೆ ತಾಂಬರಮ್ಮ. ಏ ಸಮಿ, ಈ ಕಡೆ ಈ ಕಡೆ ಮಡಿಗೆ ಹಾಕು.
ಪೂರ ತುಂಬಿಸು. ಈ ಕಡೆ ಬಾರ ಏಯ್. ಹಾಂ, ನಾವು ನಡ್ತೀವಿ ಬಾ. ಈ ಕಡೆ ತಂಬ, ಈ ಕಡೆ ತಂಬ. ಏಯ್, ಚೆಲ್ಲುತ್ತವೇ ಆ ಕಡೆ. ಓ ಗೊತ್ತು, ಈ ಕಡೆ ತುಂಬಿಸ್ಕೊಂಡು ಹೋಗಂಬ, ಖಾಲಿ ಇದಾವು ಚುಬಿಕಿ. ಏ, ಬತ್ತಿ ಅಷ್ಟೇ ಇರಲಿ ಹೇಳ ಬತ್ತಿ. ಹ್ಞೂ, ಸ್ವಿಮ್ಮಿಂಗ್ ಪೂಲ್ ಯಾರ್ಯಾರು ಒಪ್ಪಿವು? ಹಾಂ ಸಮ್ಮ, ಸ್ವಿಮ್ಮಿಂಗ್ ಪೂಲ್ ಯಾರ್ಯಾರು ಯಾರ್ಯಾರು? ಆತ ಆತವ. ಸ್ವಿಮ್ಮಿಂಗ್ ಪೂಲ್ ಯಾರ್ಯಾರು?
ಸ್ವಲ್ಪ ಸ್ವಲ್ಪ ಓಸು ಹೊಡೆದಮ್ಮ ಅಪ್ಪ, ಓಸು ಹೊಡೆದು ಬಿಡಮ್ಮ ಸ್ವಲ್ಪ ಸ್ವಲ್ಪ. ಆಮೇಲೆ ನೀರು.
ಏ, ಅಣ್ಣಗೆ ಒಂದು ಸ್ವಲ್ಪ ಕೊಡು, ಅಣ್ಣ ಸ್ವಲ್ಪ ಬಿಟ್ಟಿದ್ದಾನೆ ಸಮ್ಮ. ಗುಂಡಮ್ಮ. ಏ, ಕೆಲಸ ಮಾಡಕತ್ತಿ, ಭಾರಿ ಕೆಲಸ ಮಾಡ್ತೀವ ನೀನು.
ನಮ್ಮ ಸಮನ್ವಿ ಕ್ಯೂಟಾಗಿ ಅಷ್ಟೆಲ್ಲ ಮಾತಾಡ್ತಿರೋದನ್ನ ನೋಡಿ ಯಜಮಾನ್ರು ಅದನ್ನು ಜಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದರು. ಹಾಗೆ ಮೇಲಿಂದ ಈ ಥರ ವೀವ್ ಇದೆ ನೋಡು ಅಂತ ಹೇಳ್ಬಿಟ್ಟು ನನಗೆ ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಾಗಿದ ನಂತರ ಮೊನ್ನೆ ಫೋಟೋಶೂಟ್ ಏನು ಮಾಡಿಸಿದ್ವಿ, ಅದರ ಫೋಟೋಸು ಹೇಗಿದೆ ಅಂತ ಒಂದಿಷ್ಟು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾವ ರೀತಿ ಬಂದಿದೆ ಲಾಸ್ಟ್ ಫೈನಲ್ ಆಗಿ ಅಂತ ಹೇಳ್ಬಿಟ್ಟು. ಈಗ ಟ್ರೆಂಡಿಂಗ್ ಆಗಿ ವೈರಲ್ ಆಗಿ ನಡೀತಾ ಇರೋಂಥ ಕ್ಯಾಂಡಿಡ್ ಫೋಟೋಸ್ ಥರನೇ ತೆಗೆದಿದ್ದು ಕೆಲವೊಂದಿಷ್ಟು. ಸೊ ಈ ರೀತಿ ಇದೆ. ಸೊ ಇಬ್ಬರು ಕೂಡ ಅಷ್ಟೇ ಕ್ಯೂಟಾಗಿ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದರು ಎಲ್ಲರೂ ಕೂಡ. ಅಷ್ಟೇ ಚೆನ್ನಾಗಿ ಹೇಳಿದ ಥರ ನಿಂತ್ಕೊಂಡು ಪೋಸಸ್ನ ಕೊಟ್ಟಿದ್ದಾರೆ ಇಬ್ಬರೂ. ಅದರಿಂದ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದರು ಅವತ್ತು. ನಮ್ಮದೇ ಕಣ್ಣು ದೃಷ್ಟಿ ಆಗೋಗುತ್ತೆ ಅನ್ನೋ ರೀತಿಯಲ್ಲಿ. ಸೊ ಈ ಫೋಟೋಸ್ನ ಕೆಲವೊಂದಿಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾರಿ ದಟ್ಟಿ ಬಂತಲ್ವ, ಸ್ವಲ್ಪ ಪ್ರೀ ಶೂಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿರೋದು ಇದೆಲ್ಲ ಕೂಡ ಅಷ್ಟೇ, ಮತ್ತೇನೂ ಇಲ್ಲ. ಹೇಗಿದೆ ಅಂತ, ಹೇಗೆ ಕಾಣಿಸ್ತಾ ಇದ್ದಾರೆ ನನ್ನ ಮಕ್ಕಳು, ಹಾಗೆ ಹೇಗೆ ಬಂದಿದ್ದಾವೆಲ್ಲ ಫೋಟೋಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜಸ್ಟ್ ಈ ಫೋಟೋಸ್ನ ಲಾಸ್ಟಲ್ಲಿ ತೋರಿಸ್ತಾ ಇರೋದು. ನೆಕ್ಸ್ಟು ನಾರಿದಟ್ಟಿ ಫಂಕ್ಷನ್ಗೆ ಪ್ರಿಪ್ರೇಷನ್ನು ಎಲ್ಲದರದ್ದು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಉತ್ತರ ಕರ್ನಾಟಕದಲ್ಲಿ ತುಂಬ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತೀವಿ ಇದನ್ನು ನಾವು, ಅದಕ್ಕೋಸ್ಕರ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. Thanks for watching. Bye bye.